ಬಾರೋ ಹೋಗೋಣಂತ, ನಿಮ್ಮ ಅಪ್ಪ ಎಲ್ಲಿ ಹೋಗ್ಬಿಟ್ಟ ನೋಡಿ, ನಾಲ್ಕು ಗಂಟೆ ಆಗೈತೆ ರಾತ್ರಿ, ಏನದನ ಏನ, ಬಾ ಹೋಗುಣಂತ. ನಡಿ ಬೇ ಯವ್ವ, ಅಕ್ಕನ ಎಬ್ಸು ಬೇ. ಬ್ಯಾಡ ಬೇಡ, ಸುಮ್ಮ ಆಕಿ ಮೊಕ್ಕೊಂದಾಳ, ಮೊಕ್ಕೊಳಕಿಗೆ ಏನು ಗೊತ್ತಿಲ್ಲ. ನಡಿ, ನಾ ಇಬ್ರು ಹೋಗಿ ನೋಡ್ಬರು ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂತ ಹೇಳಿ ಮತ್ತೆ. ನಡಿ ಬೇಯವ್ವ ಹೋಗುನು. ಬೇ ಯವ್ವ, ಮತ್ತೆಲ್ಲೋ ಕುಡಿಯಾಕ ಬಂದಾನಲ್ಲ ಅಪ್ಪ. ಕುಡಿಯೋರಿಗೆ ಎಷ್ಟು ಹೇಳಿದ್ರು ಕೇಳಂಗಿಲ್ಲ ಬಿಡಪ್ಪ. ಬೇಯವ್ವ, ಪಪ್ಪಗೆ ಬೈದೇನಪ್ಪ? ನಾ ಬೈದ್ರ ಅವ ಕೇಳಂಗಿಲ್ಲ, ನೀ ಬೈದ್ರೆ ಕೇಳ್ತಾನ. ನಡಿ ಬಿಡಿ ನಡಿ, ನಾ ಎಲ್ಲಿ ಹೋಗ್ತಾನಂತ ಬಂದಿದ್ನ, ಇವ ಕುಡಿಯಾಕ ಹೋಗ್ತಾನಂತ ಗೊತ್ತಾತಲ್ಲ. ನಡಿ, ಏನು ಮಾಡ್ಬೇಕಿಂತವ್ರನ್ನ ಕಡ್ಕೊಂಡು ನಾವು. ನಡಿಯಪ್ಪ ನಡಿ, ಒಳಗೆ ನಡಿ, ಮಕ್ಕೋ ನಡಿ. ನಾಲ್ಕು ಗಂಟೆ ಕಡೆ ಮುಂಜೆ ಮುಂಜಾನೆ ಅದು ಯಾರು ಕುಡಿತಾರನ? ನಿಮ್ಮ ಅಪ್ಪಗರ ಸ್ವಲ್ಪ ಬುದ್ಧಿ ಬರ್ಬೇಕಾ ಬೇಡ? ಯಾವ ಬುದ್ಧಿ ಬರುತ್ತೋ ಏನೋ, ಆ ದೇವರೇ ಬಲ್ಲ. ನಡಿಯಪ್ಪ, ನಿಮ್ಮ ಅಪ್ಪನ ಒಳಗಡೆ ಮುಂಚೆ ಹೋಗಿ ನಿಲ್ಕಂದು ಮತ್ತು ಮನೆಗೆ ಬಂದು ಹಾಕಿ ಹಣಿತಾನವ. ಮೊದಲೇ ಕುಡ್ದು ನಿಷೇಧ ಒಂದು ಬಂದಿರ್ತಾನ, ಮತ್ತು ವಾಪಸ್ ನಾನು ಬಡೋದಿಲ್ಲ, ನಿಮ್ಮನ್ನು ಬಡ್ದು ಹಾಕ್ತಾನೆ ನೋಡು. ನಡಿ ನಡಿ ಹೋಗುನಂತ ಮನೆಗೆ. ಆಕೆ ಒಬ್ಬಾಕೆ ಬಿಟ್ಟು ಬಂದಿನ ಪಾಪ, ಆಕೆ ಒಬ್ಬಾಕೆ ಮೊಕ್ಕೊಂದ, ಮತ್ತೆ ಆಕೆ ಅಂಜಿಕಿದ್ದಾಳೆ. ನಡಿ ಹೋಗುನು.
ದಿನಾ ಕುಡಿಯಾಕತ್ನಂದ್ರೆ ಯಬ್ಬ ಏನು ಮಜಾ ಬರುತ್ತೋ ಏನು. ನಾಲ್ಕು ಗಂಟೆ ಕುಡಿದಂತ್ರು ಫುಲ್ ಮಜಾ ಬಂದ್ಬಿಡುತ್ತೆ ನೋಡಿ ನಂಗಂತೂ. ಹೆಂಗಂದ್ರೆ ನನ್ನ ಹೆಂಡತಿ ಕಡೆ ರೊಕ್ಕ ಅದಾವು, ತೊಗೊಂಡು ಕ್ಯಾಶ್ ಕುಡಿಯೋದು ಮತ್ತು ಹೋಗಿ ಕೇಳೋದು.
ಏನ್ ಬೇವ, ನಾನು ಬಿಟ್ಟು ಹೋಗ್ಬಿಟ್ಟೆ ಅಲ್ಲ, ಯಾಕ ತಮ್ಮ ಅಷ್ಟ ನಿಂಗ? ನಾನು ಹಂಗ ಬಿಟ್ಟು ಹೋಗ್ಬಿಡುದು ಎಲ್ಲ ಹಾಕತ್ತೀರಿ ನೀವು? ನಾವಿಬ್ರು ನಾನು ಕೇಳಾರ್ದ ನಾನು ಹಂಗ ಹುಡ್ಕಾಕತ್ತೀನಿ.
ಅಳ್ಬ್ಯಾಡ ಬೇ, ನಿಮ್ಮಪ್ಪ ಎಲ್ಲಿ ಹೋಗ್ಯಾನಂತ ಹುಡ್ಕಾಕ ಹೋಗಿದ್ವಿ ನಾವು. ಇಷ್ಟು ನಾಲ್ಕು ಗಂಟೆ ಕಡೆ ಎಲ್ಲಿ ಎದ್ದು ಹೋಗ್ಯಾನ ಅಂತ ನೋಡಿದ್ವಿ. ನಿಮ್ಮ ಅಪ್ಪರ ಕುಡಿ ಚಟ ಒಂದು ಬಿಡವಲ್ಲಾಗ್ಯಾನ, ಏನು ಮಾಡ್ಬೇಕಂತ ತಿಳಿಯವಲ್ ನೋಡಿ ನಂಗಂತೂ.
ಬಿಡಬೇ ಅಪ್ಪ, ಕುಡಿಯೋರಿಗೆ ಎಷ್ಟು ಕುಡಿಬೇಡ ಕುಡಿಬೇಡ ಅಂತಂದ್ರು ಕೇಳಂಗಿಲ್ಲ ಬಿಡಬೇ ಅವ್ವ, ಕುಡಿದ್ರು ಕುಡಿಲಿ ಬಿಡ.
ಏನು ಮಾತಾಡ್ತೀರ ಅಣಿ ನೀನು, ಗೊತ್ತಾಗತ್ತಿಲ್ಲ ನಿಂಗೆ ಸ್ವಲ್ಪರ? ಹಾಂ, ನಿಮ್ಮಪ್ಪ ಕುಡಿದ್ರ ಅದು ಚಲೋ ಅನ್ನೋ ಜೀವಕ್ಕೆ ಹೇಳ. ಮನ್ಯಾಗ ಊಟ ಮಾಡಂಗಿಲ್ಲ, ಮನ್ಯಾಗ ಒಂದು ಸಾಮಾನು ತಂದು ಕೊಡಂಗಿಲ್ಲ, ಬಂದು ಊಟ ಬಡಿಸಂತಾನ, ಎಲ್ಲಿಂದ ಏನು ಮಾಡ್ಬೇಕು ಹೇಳಿ ನಾನು? ಆಟ ಈಟ ದುಡಿತಾನಪ್ಪ, ಮನೆತನ ನಡೆದಿದಂದ್ರೆ ಒಂದು ಮಾತು. ಬರೇ ಕುಡಿಯೋದು, ನಂದಿದ್ದಿದ್ದು ಬಂಗಾರ ತೊಗೊಂಡು ಕುಡಿದ್ರೆ ಏನು ನಡಿಬೇಕು, ಏನು ಮಾಡ್ಬೇಕು ಹೇಳು? ಅಡ್ಗೆ ಮಾಡಬೇಕು ಏನು ಊಟ ಮಾಡಬೇಕು ಬೇಡ ನಾವು? ಬರೇ ಅವನ ಕುಡಿಯಾಕ ರೊಕ್ಕ ಹಾಕ್ಬಿಟ್ರೆ ನಾವು ಜೀವನಾರ ಹೆಂಗೆ ಮಾಡ್ಬೇಕು ಹೇಳು?
ಹೋಗ್ಲಿ ಬಿಡಬೇ ಅವ್ವ, ಬೇಜಾರು ಮಾಡ್ಕೋಬೇಡ. ಬರ್ರಿ ಮಕ್ಕಳು ಅಂತ ಟೈಮ್ ಈಗ ನಾಲ್ಕೂವರೆ ಐದಾಗ ಬಂದೈತಿ, ನಡ್ರಿ ಮಕ್ಕಳು ಬರ್ರಿ.
ಆಯ್ತು ಆಯ್ತು ಆಯ್ತು, ಬರ್ರಿ ಮಕ್ಕಳು. ದಿನಾ ದಿನ ಇವ್ರು ಕುಡ್ಕೊಂತ ಬಂದ್ರೆ ಏನಾರ ಮಾಡ್ಬೇಕವ್ವ, ನಂಗಂತೂ ಸಾಕಾಗ್ಬಿಟ್ಟೈತೆ ನೋಡಿ. ಇವು ಮಕ್ಕಳು ಒಂದು ಪಾಪ ಅಳ್ಕೋತ ಇರ್ತಾವು, ಮುಂದೆ ಹೆಂಗೆ ನನ್ನ ಜೀವನ ಅಂತೀನಿ ನಾನು.
ಏ ಈಗ ನಾ ಎದ್ದಾಳ, ಚಾ ಗೀ ಮಾಡ್ಕೊಡ್ತೀಯೋ ಇಲ್ಲ ನನಗ? ಹಂಗ ಮಕ್ಕೊಂಬಿಟ್ಟಿಯಲ್ಲ.
ಬಂದ್ರಿ ಬಂದ್ರಿ, ಬರ್ರಿ ಬರ್ರಿ, ಅವಾಜ್ ಮಾಡಬೇಡ್ರಿ, ಮಕ್ಕೊಂದಾವ ಹುಡುಗರು, ಬರ್ರಿ ಬರ್ರಿ, ಚಾ ಮಾಡ್ಕೊಡ್ತೀನಿ ಕುಂದ್ರಿ.
ಮಾಡ್ಕೊಡ, ನಂಗೆ ಸುಸ್ತಾಗೈತಿ.
ತರ್ತೀನಿ ಆಳ್ರಿ, ತರ್ತೀನಿ ಆಳ್.
ಲೇ ಚಿಂಟ್ಯಾ, ಎದ್ದೇಳ ಚಿಂಟ್ಯಾ, ಏನ್ ಮೊಕೊಂಬಿಟ್ಟಿಯಲ್ಲ, ಎದ್ದೇಳ.
ಯಾಕಪ್ಪ ಹಿಂಗೆ ಮಾಡಕತ್ತೀರಿ? ನಾವು ಎಷ್ಟು ತಡ್ಕೊಂಡು ಕುಂದ್ರಬೇಕು? ನೀ ಬರೀ ಕುಡಿದು ಬರ್ತಿ, ಇಲ್ಲಿ ಮಕ್ಕೊಂತಿ, ನಮ್ಮನೆ ಬಸ್ತಿ, ನಮ್ಮ ಜೀವನ ಏನಪ್ಪ? ಚಲೋ ಚಲೋ ಊಟ ಮಾಡೋಕ್ಕೂ ಆಗಂಗಿಲ್ಲಲ್ಲ.
ಅಲ್ಲಪ್ಪ, ನಿನ್ನ ನಿದ್ದೆ ಹಾಳಾಗಿದೆ, ನಮ್ಮ ನಿದ್ದೆನೂ ಹಾಳು ಮಾಡ ಬರ್ತೀಯಲ್ಲ.
ನಾ ಹೇಳಂದ ಹೇಳಬೇಕು ಏನ? ನನ್ನ ಮಕ್ಳು ನೀವು ಏನು ಅಪ್ಪಗೆ ಅವಾಜ್ ಹಾಕ್ತೀರಿ? ಹಾಂ, ಹೇಳ್ರಿ, ಎಷ್ಟು ಮಕ್ಕೋತೀರಿ ಹಂಗ? ಟೈಮ್ ಆಗಿದ್ ಕಾಣಂಗಿಲ್ಲ ನಿಮ್ಗೆ? ಹಾಂ.
ಚಿಂಟು, ಸುಮ್ಮಿದ್ ಬಿಡು ಚಿಂಟು. ಪಪ್ಪಗೆ ಏನು ಹೇಳಿದ್ರು ಕೇಳಂಗಿಲ್ಲ. ಅವ್ರು ಕುಡಿದು ಬಂದ್ಬಿಟ್ರೆ, ಭಾಳ ಕುಡಿದು ಬಂದ್ಬಿಟ್ರೆ ನಮಗಂತೂ ಹಿಂಸೆ ಆಗುತ್ತೆ. ನಮ್ಮ ಅವ್ವ ಹೆಂಗ ತಡ್ಕೊತಾಳೆ ಏನೋಪ್ಪ.
ಕೊಡೆ ಚಾ.
ಇದು ತೋರಿ, ನಿಮ್ಮ ಸಮಾನ ಅಂತ ಮಾಡಿನಲ್ಲ, ತೋರಿ ಕುಡೀರಿ ಕುಡೀರಿ, ಕುಡ್ದು ಆರಾಮಾಗಿರಿ ನಮ್ಮ ಕಷ್ಟ ಕೊಟ್ಟು.
ನಡೆ ಮುಚ್ಕೊಂಡ್ ನಡಿ, ಮೊಕ್ಕೊ ನಡೀರಿ, ಏನ್ ತಲೆ ತಿಂತೀರಿ ನಡ್ರಿ.
ಹೇ, ನೀವೆಲ್ಲ ಯಾಕಿದ್ದೀರೋ ಮಕ್ಕಳದ್ ಬಿಟ್ಟ?
ಬೇಯವ್ವ, ಅಪ್ಪ ಅಭಿಜಿತ್ನ ಬೇಯವ್ವ, ಮಕ್ಕೊಳಕ್ಕೂ ಬಿಡಂಗಿಲ್ಲ.
ಹೌದು ಬೇ, ಟೈಮ್ ಆಗೈತೆ ಹೇಳ್ರಿ, ಸಾಲಿ ಹೋಗೋದ್ರಿಂದ ವಿಷಯ ನಂಗಂತೂ ಸಾಕಾಗ್ಬಿಟ್ಟಿದ್ ಬೇಯವ್ವ.